ಜನತಾದಳ ಪಕ್ಷಕ್ಕೂ ಬಿ ಜೆ ಪಿಗೂ ಎಲ್ಲೋ ಒಂದು ಕಡೆ ಅಸಮಾಧಾನ ಶುರು ಆಗಿಬಿಟ್ಟಿದೆ ಅವತ್ತು ನಮಗಾಗಲಿ ಭಾರತೀಯ ಜನತಾ ಪಾರ್ಟಿಗಾಗಲಿ ಮಿತ್ರತ್ವ ಇರಲಿಲ್ಲ ಆವತ್ತಿನಿಂದ ಕೂಡ ನೀವು ಗ್ರೌಂಡ್ ಲೆವೆಲಲ್ಲೇ ತಗೊಳ್ಳಿ ಕಾರ್ಯಕರ್ತರುಗಳಿಗೂ ಆ ಒಂದು ಸಮ್ಮಿಲನ ಸರಿಗಾಗಲಿಲ್ಲ ನಮ್ಮ ಪಕ್ಷನ ನಾವು ಉಳಿಸ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ನಾವು ಜೊತೆಯಲ್ಲಿ ಸೇರಿದಿವಿ ಏನ್ ಮಾತ್ರಕ್ಕೆ ದಯವಿಟ್ಟು ಯು ಟು ಟೇಕ್ ಬ್ಯಾಕ್ ಯುವರ್ ವರ್ಡ್ ಐ ವೆರಿ ಸಾರಿ ಟು ಟೆಲ್ ಯು ಸರ್ ಐ ರಿಕ್ವೆಸ್ಟ್ ಯು ಟು ಟೇಕ್ ಬ್ಯಾಕ್ ಯುವರ್ ವರ್ಡ್ ಈ ಪಾರ್ಟಿ ಮರ್ಜರ್ ಆಗ್ತಕ್ಕಂತ ಪ್ರಶ್ನೆ ಇಲ್ಲ ವಾರದಿಂದ ಒಂದು ವಾರದಿಂದ ಈಚೆಗೆ ಜನತಾದಳ ಪಕ್ಷಕ್ಕೂ ಬಿ ಜೆ ಪಿಗೂ ಎಲ್ಲೋ ಒಂದು ಕಡೆ ಅಸಮಾಧಾನ ಶುರು ಆಗಿಬಿಟ್ಟಿದೆ ಅಂತಕ್ಕಂಥ ವಿಚಾರವಾಗಿ ಸಾಕಷ್ಟು ಚರ್ಚೆಗಳೇನು ಪ್ರಾರಂಭ ಆಗಿದೆ ದಯಮಾಡಿ ನಾವು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇವೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಗೊಂಡಿರ್ತಕ್ಕಂಥ ನಿರ್ಣಯ ದೇಶದ ಪ್ರಧಾನಮಂತ್ರಿಗಳ ಆಡಳಿತ ವೈಖರಿಯನ್ನು ಮೆಚ್ಚಿ ಅರವತ್ತು ನಾಲ್ಕು ವರ್ಷದ ದೀರ್ಘಕಾಲದ ರಾಜಕಾರಣದ ಬದುಕಿನಲ್ಲಿ ಪ್ರಪ್ರಥಮವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಭಾರತೀಯ ಜನತಾ ಪಾರ್ಟಿ ಜೊತೆ ಮಿತ್ರತ್ವವನ್ನ ನಾವು ಮಾಡಬೇಕು ಇದು ದೇಶದ ಹಿತಾಸಕ್ತಿಗೋಸ್ಕರ ರಾಜ್ಯದ ಜನತೆಯ ಹಿತಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಇಬ್ಬರು ಒಟ್ಟಾಗಿ ಹೋಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ದೃಷ್ಟಿಯಿಂದ ತಗೊಂಡಂಥ ತೀರ್ಮಾನ ಅದಕ್ಕೆ ಲೋಕಸಭೆಯಲ್ಲಿ ಅತಿ ಹೆಚ್ಚು ಸಂಸದರನ್ನ ನರೇಂದ್ರ ಮೋದಿಜಿಯವರಿಗೆ ಕನ್ನಡಿಗರು ಸಂಸದರ ಮೂಲಕ ಕೊಡುಗೆಯನ್ನು ಕೊಟ್ಟಿರತಕ್ಕಂಥದ್ದು ನಾನು ನಾವೆಲ್ಲ ನೋಡಿದ್ದೇವೆ ರಾಜ್ಯದ ಜನತೆ ಈ ಒಂದು ಆರೋಗ್ಯಕರವಾದಂಥ ಮಿತ್ರತ್ವವನ್ನು ಒಪ್ಪಿದ್ದಾರೆ ಹಾಗಾಗಿ ಇಲ್ಲಿ ನಮ್ಮ ಜೆ ಡಿ ಎಲ್ ಪಿ ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಅವರು ಹೇಳಿರ್ತಕ್ಕಂಥ ದಿಷ್ಠೆ ಹಣ ದಯಮಾಡಿ ಮತ್ತೆ ನಾನು ಪುನರ್ರಚಿಸ್ತೀನಿ ಅದನ್ನು ಇದರಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯದ ಪ್ರಶ್ನೆ ಇಲ್ಲ ಯಾವುದೇ ರೀತಿ ಅಸಮಾಧಾನದ ಪ್ರಶ್ನೆ ಇಲ್ಲ ಕಳೆದ ಮೂಡ ಸಂದರ್ಭದ ಒಂದು ಹೋರಾಟ ಏನಿತ್ತು ಒಂದು ಪಾದಯಾತ್ರೆ ಏನಿತ್ತು ಆ ಸಂದರ್ಭದಲ್ಲಿ ನಾವು ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಬೇಕು ಒಂದು ಕೋಆರ್ಡಿನೇಷನ್ನಲ್ಲಿ ಎರಡು ಪಕ್ಷ ಒಂದು ಸಮನ್ವಯತೆಯ ಒಂದು ದೃಷ್ಟಿಯಿಂದ ಸಮನ್ವಯತೆಯನ್ನು ಕಾಪಾಡ್ಕೊಳ್ತಕ್ಕಂಥ ಒಂದು ದೃಷ್ಟಿಯಿಂದ ಒಂದು ಆರೋಗ್ಯಕರವಾದಂಥ ಕೋರ್ಡಿನೇಷನ್ ಕಮಿಟಿ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆನ ಅವತ್ತು ಕೂಡ ಬಿ ಜೆ ಪಿಯ ರಾಜ್ಯದ ನಾಯಕರ ಮುಂದೆ ಸನ್ಮಾನ್ಯ ಕುಮಾರಣ್ಣವರ ನೇತೃತ್ವದ ಸಭೆಯಲ್ಲಿ ನಾವೆಲ್ಲರೂ ಕೂಡ ಇದನ್ನು ಮುನ್ನಲ್ಲೇ ತಗೊಂಡು ಬಂದಿದ್ವಿ ಆದರೆ ಇಲ್ಲಿವರೆಗೂ ಅದು ಆಗ್ಲಿಲ್ವಲ್ಲ ಅಂತಕ್ಕಂಥ ವಿಚಾರವಾಗಿ ಆಗಬೇಕು ಅತಿ ಶೀಘ್ರದಲ್ಲೇ ಇದಾಗ್ತಕ್ಕಂಥದ್ದಾದರೆ ಇನ್ನೂ ಹೆಚ್ಚಿನ ಸಮನ್ವಯತೆ ಸಮನ್ವಯತೆ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಬಾಬಣ್ಣ ಅವರು ಇತ್ತೀಚಿನ ದಿನಗಳಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸತ್ಯ ಕಾಂಗ್ರೆಸ್ ಇಲ್ಲ ಇಲ್ಲ ಅದು ಹಳೇದೇನೋ ಹೇಳ್ತಾ ಇದಾರೆ ಸರ್ ಈಗ ಹಳೆಯ ಎರಡ್ ಸಾವಿರದ ಹದಿನೆಂಟರ ಕಾಂಗ್ರೆಸ್ಸು ಮತ್ತೆ ಜನತಾದಳ ಪಕ್ಷದ ಆ ಒಂದು ಸಮ್ಮಿಶ್ರ ಸರ್ಕಾರ ಯಾವ ರೀತಿ ಹದಿನಾಲ್ಕು ತಿಂಗಳುಗಳ ಕಾಲ ಸಾಗ್ತು ಅಂತಕ್ಕಂಥದ್ದು ಮಾಧ್ಯಮದ ಮಿತ್ರರು ನನಗಿಂತ ಚೆನ್ನಾಗಿ ತಮ್ಗೆ ಅರಿವಿದೆ ಎಲ್ಲವೂ ಕೂಡ ಅವತ್ತು ರಾಜ್ಯದ ಜನತೆ ಮುಂದೆ ಇಟ್ಟಿದ್ದೀರಿ ಹಾಗಾಗಿ ಒಂದು ಸ್ವಾಭಾವಿಕವಾಗಿ ಕಾಂಗ್ರೆಸ್ಸು ಜೆ ಡಿ ಎಸ್ಸು ಈಗ ಹಳೇ ಮೈಸೂರು ಪ್ರಾಂತ್ಯ ತಗೊಳ್ಳಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲೂ ತಗೊಳ್ಳಿ ಈಗ ನಲವತ್ತೊಂದು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಆತತ್ರ ಒಂದು ಇಪ್ಪತ್ತು ಇಪ್ಪತ್ತೆರಡು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ನಾವು ಪ್ರಬಲವಾದಂಥ ನಾಯಕರುಗಳ ಜೊತೇಲಿ ಕೇಡರ್ನ ಸೃಷ್ಟಿ ಮಾಡ್ಕೊಂಡಿದ್ದೇವೆ ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ಸ್ವಾಭಾವಿಕವಾಗಿ ಜೆ ಡಿ ಎಸ್ಸು ಮತ್ತು ಕಾಂಗ್ರೆಸ್ಸು ಅವತ್ತಿನಿಂದ ಕೂಡ ನೀವು ಗ್ರೌಂಡ್ ಲೆವೆಲಲ್ಲೇ ತಗೊಳ್ಳಿ ಕಾರ್ಯಕರ್ತರುಗಳಿಗೂ ಆ ಒಂದು ಸಮ್ಮಿಲನ ಸರಿಗಾಗಲಿಲ್ಲ ಹಾಗಾಗಿ ದೊಡ್ಡ ಮಟ್ಟದಿಂದ ತಳಮಟ್ಟದವರೆಗೂ ಕೂಡ ಆ ಸಮ್ಮಿಲನ ಅಂತಕ್ಕಂಥದ್ದು ಎಂದೂ ಕೂಡ ಆಗಲೇ ಇಲ್ಲ ಅವತ್ತು ಆದರೆ ಇಲ್ಲಿ ಆ ಪ್ರಶ್ನೆ ಲೋಕಸಭೆಯಲ್ಲಿ ಉದ್ಭವ ಆಗಿಲ್ಲ ನಮ್ಮ ಕಾರ್ಯಕರ್ತರು ಬಿ ಜೆ ಪಿ ಕಾರ್ಯಕರ್ತರು ಇಬ್ಬರು ಭಾಳ ಅನ್ಯೋನ್ಯವಾಗಿ ಚುನಾವಣೆ ಮಾಡಿದ್ದಾರೆ ಆ ಹಿನ್ನೆಲೆಯಲ್ಲಿ ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ ಹಾಗಾಗಿ ಸುಮ್ಮನೆ ಕಾಂಗ್ರೆಸ್ನ ಅಪಪ್ರಚಾರಗಳು ಏನೋ ಬಿರುಕಾಗ್ಬಿಟ್ಟಿದೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಸಂಬಂಧದ ಮಧ್ಯೆ ಅಂತಕ್ಕಂಥ ಇವೆಲ್ಲ ಸುಳ್ಳಿನ ಸೃಷ್ಟಿಗಳೇನಿದೆಯಲ್ಲ ಇದು ಯಾವುದು ಕೂಡ ಹಾಕೂಡ್ದು ಅನ್ನೋದಕ್ಕೆ ಇವತ್ತು ಮುಂದಿನ ದಿನಗಳಲ್ಲಿ ಒಂದು ದಟ್ಟವಾದಂಥ ಒಂದು ಹೆಜ್ಜೆಯನ್ನು ಇವತ್ತು ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕರುಗಳು ಕೂಡ ಇದನ್ನ ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಮುಂದಿನ ದಿನಗಳಲ್ಲಿ ಕೋಆರ್ಡಿನೇಷನ್ ಕಮಿಟಿ ಅತಿ ಶೀಘ್ರದಲ್ಲೇ ಬಗೆಹರಿಸಲಿ ಅಂತಕ್ಕಂಥದ್ದು ನಾವೆಲ್ಲರೂ ಆಶಿಸ್ತೀವಿ

ಈ ರಾಜ್ಯದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಹೋರಾಟದ ಕಿಚ್ಚಿದೆಯಲ್ಲ ಹೋರಾಟದ ಹಿನ್ನೆಲೆಗಳಿದೆಯಲ್ಲ ನಮ್ಮ ನಾಡಿನ ರೈತರ ಪರವಾಗಿ ಅಥವಾ ಅವ್ರಿಗೆ ನಮ್ಮ ನಾಡಿನ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದ್ದಂಥ ದೂರದೃಷ್ಟಿಗಳು ದೂರ ಕಲ್ಪನೆಗಳು ಇವತ್ತು ಕೇವಲ ಹಳೆ ಮೈಸೂರು ಪ್ರಾಂತಕ್ಕಷ್ಟೇ ಅಲ್ಲ ಇವತ್ತು ಕಲ್ಯಾಣ ಕರ್ನಾಟಕ ಹಾಗೂ ಇನ್ನು ಕಿತ್ತೂರು ಕರ್ನಾಟಕ ಇವೆಲ್ಲವೂ ಸೇರಿದಂತೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕೊಡುಗೆಗಳು ಸಾಕಷ್ಟು ಅಪಾರವಾಗಿದೆ ಹಾಗಾಗಿ ಒಂದು ಐ ವಾಂಟ್ ಟು ಟೆಲ್ ಯು ಇನ್ ಎವ್ರಿ ಎಲೆಕ್ಷನ್ ಪ್ರತಿ ಒಂದು ಚುನಾವಣೆಯಲ್ಲಿ ನೀವು ಅಂಕಿಅಂಶಗಳನ್ನ ತೆಗೆದು ನೋಡಿ ಡೇಟಾ ಅನಾಲಿಸಿಸ್ ನಿಮ್ಮ ಕಡೆನೇ ಇರುತ್ತೆ ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ ಮುಚ್ಚುಮರೆ ಏನಿಲ್ಲ ನಮ್ಮ ಪಕ್ಷ ಪ್ರತಿ ಚುನಾವಣೆಯಲ್ಲೂ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರನ್ನು ಹೊಂದಿರತಕ್ಕಂಥ ಪಕ್ಷ ಹಳೇ ಮೈಸೂರು ಪ್ರಾಂತ್ಯದಲ್ಲಿ ಮೂವತ್ತ್ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ವೋಟ್ ಶೇರನ್ನು ಹೊಂದಿರತಕ್ಕಂಥ ಪಕ್ಷ ಈ ಪಕ್ಷವನ್ನು ಕಟ್ಬಳಿಸಿರ್ತಕ್ಕಂಥ ಕಾರ್ಯಕರ್ತರುಗಳು ಬಹುಶಃ ರಾಷ್ಟ್ರೀಯ ಪಕ್ಷಕ್ಕೂ ಮೀರಿ ಒಂದು ಹೆಜ್ಜೆ ಮುಂದೋಗಿ ಈ ಪ್ರಾದೇಶಿಕ ಪಕ್ಷವನ್ನು ಕಾಪಾ ಕಾಪಾಡ್ಕೊಳ್ಬೇಕು ಅಂತಕ್ಕಂಥ ಎಂಥ ಸಂದರ್ಭ ಬಂದರು ನಾವು ನಲವತ್ತರಿಂದ ಇವತ್ತು ಹದಿನೆಂಟಕ್ಕೆ ಇಳಿದಿರ್ಬೋದು ಅದಕ್ಕೆ ನಾವು ನಿಮಿಷ ಸರ್ ಒಂದು ನಿಮಿಷ ಸರ್ ಅದಕ್ಕೆ ನಾನಾ ಕಾರಣಗಳಿದೆ ನೀವು ಪ್ರಶ್ನೆ ಕೇಳಿದ್ದೀರಿ ನಾನು ಉತ್ತರ ಕೊಡ್ತೀನಿ ಅದಕ್ಕೆ ನಾನಾ ಕಾರಣಗಳಿದೆ ಹಿಂದೆ ಚುನಾವಣೆ ಸಂದರ್ಭ ಬೇರೆ ಇತ್ತು ಸಿಚುವೇಶನ್ ವಾಸ್ ಡಿಫ್ರೆಂಟ್ ಅವತ್ತು ನಮಗಾಗಲಿ ಭಾರತೀಯ ಜನತಾ ಪಾರ್ಟಿಗಾಗ್ಲಿ ಮಿತ್ರತ್ವ ಇರಲಿಲ್ಲ ಅವರು ಅವ್ರ ಪಕ್ಷದ ಪರವಾಗಿ ಅವರು ಕೆಲವೊಂದಷ್ಟು ನಿರ್ಣಯಗಳು ತೀರ್ಮಾನಗಳು ತಗೊಳ್ಬೇಕಾಗಿತ್ತು ದಟ್ಟವಾಗಿ ತಗೊಂಡ್ರು ನಮ್ಮ ಪಕ್ಷನ ನಾವು ಉಳಿಸ್ಕೊಳ್ತಕ್ಕಂಥದಕ್ಕೆ ಇವತ್ತು ನಾವು ಜೊತೆಯಲ್ಲಿ ಸೇರಿದಿವಿ ಏನು ಮಾತ್ರಕ್ಕೆ ದಯವಿಟ್ಟು ಹ್ಯಾವ್ ಟು ಟೇಕ್ ಬ್ಯಾಕ್ ಯುವರ್ ವರ್ಡ್ ಐ ಆಮ್ ವೆರಿ ಸಾರಿ ಟು ಟೆಲ್ ಯು ಸರ್ ಐ ರಿಕ್ವೆಸ್ಟ್ ಯು ಟು ಟೇಕ್ ಬ್ಯಾಕ್ ಯುವರ್ ವರ್ಡ್ ಈ ಪಾರ್ಟಿ ಮರ್ಜರ್ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ ಈ ಪಾರ್ಟಿನ ಕಟ್ಬೆಳೆಸಿರ್ತಕ್ಕಂಥ ಸಂಖ್ಯೆ ಇವತ್ತಿಗೂ ಕಟ್ಬೆಳೆಸ್ತಕ್ಕಂಥ ಉತ್ಸಾಹ ಕರ್ತೆ ಕತೆ ಇರತಕ್ಕಂಥ ಶಕ್ತಿ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಕಾರ್ಯಕರ್ತರುಗಳಲ್ಲಿ ಆ ಛಲ ಇದೆ ಟೇಕ್ ಬ್ಯಾಕ್ ಯುವರ್ ವರ್ಡ್ಸ್ ವೆರಿ ಸಾರಿ ಟು ಟೆಲ್ ಯು ಈ ಮರ್ಜರ್ ವರ್ಡ್ ಬಗ್ಗೆ ನೀವು ಚರ್ಚೆ ಹಿಂಗೆ ವಿ ಆರ್ ವಿ ಆರ್ ಅಲಯನ್ಸ್ ಬಿಕಾಸ್ ನಾವು ಒಂದು ಆರೋಗ್ಯಕರವಾಗಿ ಹೋಗಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಅಲಯನ್ಸ್ ಆಗಿದ್ದೇವೆ ನಮ್ಮ ಶಕ್ತಿ ರಾಜ್ಯದ ಹಿತದೃಷ್ಟಿ ರಾಜ್ಯದ ಜನಗಳ ಹಿತದೃಷ್ಟಿ ಜೊತೆಯಲ್ಲಿ ನಮ್ಮ ಶಕ್ತಿಯನ್ನು ಭಾರತೀಯ ಜನತಾ ಪಾರ್ಟಿಗೆ ದಾರೆ ಎರೆದಿದ್ದೇವೆ ಅವರ ಶಕ್ತಿ ನಮಗೆ ದಾರೆ ಎರೆದಿದ್ದಾರೆ ಇಟ್ ಈಸ್ ಎ ವೆರಿ ಕ್ವರ್ಡಿಯಲ್ ಆ್ಯಂಡ್ ವೆರಿ ಹೆಲ್ತಿ ರಿಲೇಷನ್ಶಿಪ್ ಎಂಡ್ ಇಟ್ ವಿಲ್ ರಿಮೇನ್ ಫಾರ್ ಅ ಲಾಂಗ್ ಲಾಂಗ್ ಟೈಮ್ ಥ್ಯಾಂಕ್ ಯು ಯಾವುದಣ್ಣ ಅಣ್ಣ ನಿಮಗೆ ನಾನು ಹೇಳಿದ್ದೀನಿ ಸದನ ಪ್ರಾರಂಭ ಆಗ್ಲಿಕ್ಕಿಂತ ಮುಂಚಿತವಾಗೆ ಇಲ್ಲೇ ನಮ್ಮ ಬಾಬಣ್ಣವರು ಜೆ ಡಿ ಎಲ್ ಪಿ ನಾಯಕರ ಅವರೇ ಮುಂಚೂಣಿ ಅವರೇ ಲೀಡರ್ಶಿಪ್ ತಗೊಂಡು ಅವರೇ ಮುಂದಾಳತ್ವ ತಗೊಂಡು ಎಲ್ಲ ಶಾಸಕರು ಕುಮಾರಣ್ಣ ಅವ್ರ ಜೊತೆ ಹಿಂದಿನ ಕೂತ್ಕೊಂಡು ಚರ್ಚೆನ ಮಾಡಿ ಯಾವ ರೀತಿ ಸದನದ ಒಳಗಡೆ ನಾವು ಹೋರಾಟ ಮಾಡಬೇಕು ಅಂತಕ್ಕಂಥದ್ದು ನಮ್ಮಲ್ಲಿ ಆ ಎತ್ತ ಕೋಡಿಯಲ್ಲ ರಿಲೇಶನ್ಶಿಪ್ ಇದೆ ಅದು ಶನಿವಾರದ ದಿನ ನಾವು ತೋರಿಸ್ತೇವೆ Thank you, Anna. Thank so, you. Thank Anna. you.